ಹಲೋ ವೀಕ್ಷಕರೇ, welcome back to my channel. ನಾನು ನಿಮ್ಮ ಕಾವ್ಯ ಶೆಟ್ಟಿಗ. ನಾನಿವತ್ತು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತಹ ಜಾಗಕ್ಕೆ ಹೋಗ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ, ಹೆಣ್ಮಕ್ಳಿಗೆ ತುಂಬಾ ಉಪಯೋಗಕ್ಕೆ ಬರುವಂತಹ ಜಾಗ. ಅಲ್ಲಿ ಏನಿದೆ, ಯಾವ ರೀತಿ ಇರುತ್ತೆ, ಯಾವ ಐಟಮ್ಸ್ ಇರುತ್ತೆ, ಹಾಗೆ ಏನದು ಅಂತ ಉಪಯೋಗಕ್ಕೆ ಬರುವಂಥದ್ದು, ತುಂಬಾ ಇಷ್ಟ ಆಗುವಂಥದ್ದು ಅಂತೆಲ್ಲ ನಿಮಗೆ ತೋರಿಸ್ತೀನಿ. ಸೊ ಸ್ಟೇ ಟ್ಯೂನ್ಡ್, ನಾನು ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ನೋಡಿ, antique jewellery, temple jewellery, silver and gold ಎರಡು ಜ್ಯುವೆಲ್ರೀಸ್ ಇದೆ ಇಲ್ಲಿ. ಸೊ ಈ ರೀತಿ ಇದೆ ಶಾಪು. ಸ್ಮಾಲ್ ಶಾಪ್ ಆದ್ರೂ ನಿಮಗೆ ಎಲ್ಲ ರೀತಿಯ ಐಟಮ್ಸ್ ಇಲ್ಲಿ ಸಿಗತ್ತೆ. ಸೊ ಹಾಗಾಗಿ ನಾನು ಈ ಶಾಪಿಗೆ ಕರ್ಕೊಂಡು ಬಂದಿದ್ದೀನಿ ಇವತ್ತು. ಸೊ ಒಳಗಡೆ ಹೋಗಿ ನೋಡೋಣ ಯಾವ ರೀತಿ ಇದೆ ಅಂತೆಲ್ಲನೂ. ಸೊ ನೋಡಿ ವೀಕ್ಷಕರೇ, ಇದು ಶಾಪು ನೋಡ್ಬೋದು ನೀವು. ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇಲ್ಲಿದೆ. ಸೊ ಇಲ್ಲ ನಮ್ಗೆ ಈ ರೇಟಲ್ಲಿ ಗೋಲ್ಡ್ ತೊಗೊಳಕ್ಕಾಗಲ್ಲ ಅಂತ ಹೇಳೋರು ಖಂಡಿತವಾಗ್ಲೂ ಈ ಶಾಪಿಗೆ ವಿಸಿಟ್ ಮಾಡ್ಬೋದು ನೀವು. ಮಾಡಿ ಆರಾಮಾಗಿ ಸಿಲ್ವರ್ ಜ್ಯುವೆಲ್ರಿನ ತೊಗೊಳ್ಬೋದು, ಸೇಮ್ ಆ್ಯಸ್ ಗೋಲ್ಡ್. ನೋಡಿ, ಇನ್ನೂ ಹಲವಾರು ಕಲೆಕ್ಷನ್ಸ್ ತೋರಿಸ್ತಾ ಹೋಗ್ತೀನಿ ನಾನು. ನೋಡಿ, ತುಂಬಾ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇಲ್ಲಿದೆ. ಲಾಂಗ್ ಹಾರಾಸ್ ಇರ್ಬೋದು, ಅಥವಾ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಎಲ್ಲ ರೀತಿಯಂಥ ಎಲ್ಲ ರೀತಿಯ ಜ್ಯುವೆಲ್ರಿ ಇಲ್ಲಿದೆ.
ನೀವು ನೋಡ್ಬೋದು ವೀಕ್ಷಕರೇ, ಇಲ್ಲಿ ನೆಕ್ಲೆಸಿಂದ ಹಿಡಿದು ಲಾಂಗ್ ಹಾರದಿಂದ ಹಿಡಿದು ಎಲ್ಲ ರೀತಿ ಜ್ಯುವೆಲ್ರಿ ನಿಮಗೆ ಸಿಗುತ್ತೆ. ಇದು ಸೊಂಟದ ಡಾಬು. ಹಾಗೆ ಬಳೆಗಳು ನೋಡಿ, ತುಂಬಾ ವೆರೈಟಿ ಆಗಿದೆ ಬಳೆಗಳು.
ನೋಡಿ ಬ್ಯಾಂಗಲ್ಸ್, ಹಾಗೆ ಮಂಗಲಸೂತ್ರ, ಚೈನ್ಸ್, ಪೆಂಡೆಂಟ್ಸ್.
ಹಾಗೆ ಮಂಗಲಸೂತ್ರ ಡಿಸೈನ್ ನೋಡ್ಬೋದು ನೀವು. ಹಾಗೆ ಲಾಂಗ್ ಚೈನ್ಸು, ಪೆಂಡೆಂಟ್ಸು, ಇಯರಿಂಗ್ಸು. ಇಲ್ಲಿ ನೋಡಿ, ಇದೆಲ್ಲ ಇಯರಿಂಗ್ಸು, ಹಾಗೆ ಇವೆಲ್ಲವೂ ಪೆಂಡೆಂಟ್ಸು. ನೀವು ಯಾವ ರೀತಿಯಾದಂತಹ ಡಿಸೈನ್ ತೋರಿಸಿದ್ರು ಅದನ್ನ ಕಸ್ಟಮೈಸ್ ಮಾಡಿ ಕೊಡ್ತಾರೆ ಅವರು. ಇಲ್ಲಿ ಆಲ್ರೆಡಿ ಸ್ವಲ್ಪ ಕಲೆಕ್ಷನ್ಸ್ ಇದೆ. ಹಾಗೆ ನಿಮಗೆ ಯಾವ ಡಿಸೈನ್ ಬೇಕು ಅದನ್ನು ನೀವು ಅವರಿಗೆ ಹೇಳ್ಬೋದು. ಅವರು ಒಂದು ten to fifteen days time ತೊಗೊಂಡು ನಿಮಗೆ ಮಾಡಿಕೊಡ್ತಾರೆ. ಒರಿಜಿನಲ್ silver jewellery ಇದು. ಬೆಳ್ಳಿಯ ಜ್ಯುವೆಲ್ರಿಗೆ ನಿಮಗೆ twenty four carat gold plating ಮಾಡಿ ಕೊಡುವಂಥದ್ದು. ತುಂಬಾ ಚೆನ್ನಾಗಿರುತ್ತೆ. ಒಂದು ವರ್ಷದವರೆಗೂ ರೇರ್ ಯೂಸ್ ಮಾಡಿದ್ರೆ ಒಂದು ವರ್ಷದವರೆಗೂ ನಿಮಗೆ ಆ ಗೋಲ್ಡ್ ಪ್ಲೇಟಿಂಗ್ ಏನಿದೆ ಅದು ಏನು ಹಾಳಾಗೋದಿಲ್ಲ. ಅಕಸ್ಮಾತ್ ಕ ಪ್ಲೇಟಿಂಗ್ ಹೋಗ್ತಾ ಬಂದರೆ ಅವ್ರ ಹತ್ರನೇ ತಂದು ಕೊಟ್ಟರೆ ಅವರು ಮತ್ತೆ ಅದನ್ನು ರೀಪಾಲಿಶಿಂಗ್ ಮಾಡಿ ಕೊಡ್ತಾರೆ ನಿಮಗೆ. ಸೊ ನಿಮಗೆ silver jewellery ಮೇಲೆ ಪಾಲಿಶಿಂಗ್ ಮಾಡೋದ್ರಿಂದ ಯಾವುದೇ ರೀತಿ ಸ ಗೋಲ್ಡ್ ಅಲ್ಲ ಅಂತ ಅನ್ಸೋದಿಲ್ಲ.
ಹಾ, ಕಳಿಸಿ ಕಳಿಸಿ, ಸೆಂಡ್ ಮಾಡಿ.
ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಅವರ ಶಾಪಿಗೆ ಹೋಗಿ ನೀವು ಇಷ್ಟು ಇಂಥ ಇಷ್ಟು ಇಂಥ ಡಿಸೈನ್ ಬೇಕು, ಇಂತಿಷ್ಟು ಗ್ರಾಮಲ್ಲಿ ಬೇಕು ಅಂತ ಹೇಳಿದ್ರು ಕೂಡ ಅವ್ರು ಮಾಡಿಕೊಡ್ತಾರೆ ನಿಮಗೆ.
ಹಾ, ಮಾಡಿ ಸರ್. ನಾರ್ಮಲ್ ಟೆಕ್ಸ್ಟ್ ಮೆಸೇಜ್ದು ಬಂದಿದೆ, ಆವಾಗಲೇ ಬಂತು.
ಆಲ್ಮೋಸ್ಟ್ ನಿಮಗೆ ಚಿನ್ನನೇ ನೋಡಿದಾಗ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಎಲ್ಲ ಕ ಜ್ಯುವೆಲ್ರೀಸು. ನಾನು ತುಂಬಾ ವೆರೈಟೀಸ್ ನೋಡಿದೆ ಅಲ್ಲಿ. ನಿಮಗೆ ಯಾವ ರೀತಿ ಬೇಕು ಆ ರೀತಿ ಕಸ್ಟಮೈಸ್ ಮಾಡ್ಕೊಳ್ಳಿ.
ಕಳಿಸಿ.
ಇದು ಬಸವೇಶ್ವರ ನಗರದಲ್ಲಿದೆ. ನಾನು ಅಡ್ರೆಸ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಿಮಗೂ ಬೇಕಾದರೆ ನೀವು ವಿಸಿಟ್ ಮಾಡ್ಬೋದು. ಹಾಗೆ ಅವ್ರ ಹತ್ರ ಯಾವ ರೀತಿ ಬೇಕೋ ಆ ರೀತಿ ಜ್ಯುವೆಲ್ರಿನ ಮಾಡಿಸ್ಕೊಳ್ಬೋದು ವೀಕ್ಷಕರೇ. ನೋಡಿದ್ರಲ್ಲ, ಇದಿಷ್ಟು ಇವತ್ತಿನ ವಿಡಿಯೋ. ಹೆಣ್ಮಕ್ಳಿಗೆ ತುಂಬಾ ಉಪಯೋಗಕ್ಕೆ ಬರತ್ತೆ. ಈಗಿನ ಚಿನ್ನದ ರೇಟಲ್ಲಿ ನಾವು ಚಿನ್ನ ತಗೊಳ್ಳೋದು ಬದಲಾಗಿ ಬೆಳ್ಳಿನ ಚಿನ್ನದ ರೀತಿಯಲ್ಲಿ ಹಾಕ್ಕೊಳ್ಬಹುದು. ಇನ್ಯಾಕೆ ತಡ ವೀಕ್ಷಕರೇ, ಬೇಗನೆ ಭೇಟಿ ಮಾಡಿ. ಇದೇ ರೀತಿಯಾದಂತಹ ಇನ್ನೂ ಯೂಸ್ಫುಲ್ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ ವೀಕ್ಷಕರೇ. ಇದನ್ನು ಮಾತ್ರ ಚೆಕ್ಔಟ್ ಮಾಡೋದು ಮರಿಬೇಡಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್. ನಾನು ನಿಮ್ಮ ಕಾವ್ಯ ಶೆಟ್ಟಿಗಾರ್. ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಧನ್ಯವಾದಗಳು.